ಓಂ ಶಾಂತಿ. ದಿನಾಂಕ 10.04.2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯ ಬಳಿ ನೀವು ರಿಫ್ರೆಶ್ ಆಗಲು ಬರುತ್ತೀರಿ. ಇಲ್ಲಿ ನಿಮಗೆ ಪ್ರಾಪಂಚಿಕ ವೈಬ್ರೇಷನ್ಸ್ನಿಂದ ದೂರ ಸತ್ಯನ ಸತ್ಯ ಸಂಘ ಸಿಗುತ್ತದೆ. ತಂದೆಯ ಬಳಿ ನೀವು ರಿಫ್ರೆಶ್ ಆಗಲು ಬರುತ್ತೀರಿ. ಇಲ್ಲಿ ನಿಮಗೆ ಪ್ರಾಪಂಚಿಕ ವೈಬ್ರೇಷನ್ಸ್ನಿಂದ ದೂರ ಸತ್ಯನ ಸತ್ಯ ಸಂಘ ಸಿಗುತ್ತದೆ. ಪ್ರಶ್ನೆ: ಬಾಬಾ ಮಕ್ಕಳ ಉನ್ನತಿಗಾಗಿ ಸದಾ ಯಾವ ಒಂದು ಸಲಹೆಯನ್ನು ಕೊಡುತ್ತಾರೆ? ಬಾಬಾ ಮಕ್ಕಳ ಉನ್ನತಿಗಾಗಿ ಸದಾ ಯಾವ ಒಂದು ಸಲಹೆಯನ್ನು ಕೊಡುತ್ತಾರೆ? ಉತ್ತರ: ಮಧುರ ಮಕ್ಕಳೇ, ಎಂದಿಗೂ ಪರಸ್ಪರದಲ್ಲಿ ಪ್ರಾಪಂಚಿಕ ಇಲ್ಲ ಸಲ್ಲದ ಮಾತುಗಳನ್ನಾಡಬೇಡಿ. ಯಾರೇ ತಿಳಿಸಿದರೂ ಕೇಳದಂತಿರಿ. ಒಳ್ಳೆಯ ಮಕ್ಕಳು ತನ್ನ ಸರ್ವಿಸ್ನ ಕರ್ತವ್ಯ ನಿರ್ವಹಿಸಿ ಬಾಬಾರವರ ನೆನಪಿನಲ್ಲಿರುತ್ತಾರೆ. ಆದರೆ ಕೆಲವು ಮಕ್ಕಳು ವ್ಯರ್ಥ ಮಾತುಗಳನ್ನು ಬಹಳ ಖುಷಿಯಿಂದ ಕೇಳುತ್ತಾರೆ, ತಿಳಿಸುತ್ತಾರೆ. ಇದರಲ್ಲಿ ಬಹಳ ಸಮಯ ಹಾಳಾಗುತ್ತದೆ, ನಂತರ ಉನ್ನತಿ ಆಗುವುದಿಲ್ಲ.
ಓಂ ಶಾಂತಿ. ಡಬಲ್ ಓಂ ಶಾಂತಿ ಹೇಳಿದರೂ ಸರಿಯಿದೆ. ಮಕ್ಕಳಿಗೆ ಅರ್ಥವನ್ನಂತೂ ತಿಳಿಸಿಕೊಡಲಾಗಿದೆ. ನಾನು ಆತ್ಮ ಶಾಂತ ಸ್ವರೂಪ ಆಗಿದ್ದೇನೆ. ಶಾಂತಿಯೇ ನನ್ನ ಧರ್ಮ ಆಗಿರುವಾಗ ಕಾಡು ಇತ್ಯಾದಿಯಲ್ಲಿ ಅಲೆದಾಡುವುದರಿಂದ ಶಾಂತಿ ಸಿಗಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ನಾನೂ ಸಹ ಶಾಂತ ಸ್ವರೂಪ ಆಗಿದ್ದೇನೆ. ಇದಂತೂ ಬಹಳ ಸಹಜವಾಗಿದೆ. ಆದರೆ ಮಾಯೆಯ ಯುದ್ಧ ನಡೆಯುವ ಕಾರಣ ಸ್ವಲ್ಪ ತೊಂದರೆ ಆಗುತ್ತದೆ. ಈ ಎಲ್ಲ ಮಕ್ಕಳು ತಿಳಿದಿದ್ದಾರೆ, ಪಾರಲೌಕಿಕ ತಂದೆಯ ಹೊರತು ಈ ಜ್ಞಾನವನ್ನು ಯಾರೂ ಕೊಡಲು ಸಾಧ್ಯವಿಲ್ಲ. ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ದೇಹಧಾರಿಗಳಿಗೆ ಎಂದಿಗೂ ಜ್ಞಾನಸಾಗರ ಎನ್ನಲು ಸಾಧ್ಯವಿಲ್ಲ. ರಚಯಿತನೇ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡುತ್ತಾರೆ. ಅದು ನೀವು ಮಕ್ಕಳಿಗೆ ಸಿಗುತ್ತಿದೆ. ಕೆಲವು ಒಳ್ಳೊಳ್ಳೆಯ ಅನನ್ಯ ಮಕ್ಕಳು ಸಹ ಮರೆತು ಹೋಗುತ್ತಾರೆ. ಏಕೆಂದರೆ ತಂದೆಯ ನೆನಪು ಪಾದರಸ ಇದ್ದಂತೆ. ಶಾಲೆಯಲ್ಲಂತೂ ಖಂಡಿತ ಕ್ರಮಾನುಸಾರವಾಗಿರುತ್ತಾರಲ್ಲವೇ? ಶಾಲೆಯ ವಿದ್ಯಾರ್ಥಿಗೆ ಯಾವಾಗಲೂ ನಂಬರ್ ಇರುತ್ತದೆ. ಸತ್ಯುಗದಲ್ಲಿ ಎಂದಿಗೂ ನಂಬರ್ನಿಂದ ಎಣಿಕೆ ಮಾಡುವುದಿಲ್ಲ. ಇದು ಸ್ಕೂಲ್ ಆಗಿದೆ. ಇದನ್ನು ತಿಳಿಯುವುದರಲ್ಲಿ ವಿಶಾಲ ಬುದ್ಧಿ ಬೇಕು. ಅರ್ಧ ಕಲ್ಪ ಭಕ್ತಿ ನಡೆಯುತ್ತದೆ. ಅನಂತರ ಭಕ್ತಿಯ ನಂತರ ಜ್ಞಾನ ಕೊಡಲು ಜ್ಞಾನಸಾಗರ ಬರುತ್ತಾರೆ. ಭಕ್ತಿ ಮಾರ್ಗದವರು ಎಂದಿಗೂ ಜ್ಞಾನ ಕೊಡಲು ಸಾಧ್ಯವಿಲ್ಲ. ಏಕೆಂದರೆ ಎಲ್ಲರೂ ದೇಹಧಾರಿಯಾಗಿದ್ದಾರೆ. ಶಿವಬಾಬಾ ಭಕ್ತಿ ಮಾಡುತ್ತಾರೆ, ಆ ರೀತಿ ಹೇಳುವುದಿಲ್ಲ. ಅವರು ಯಾರ ಭಕ್ತಿ ಮಾಡುವರು? ಆ ಒಬ್ಬ ತಂದೆಗೆ ದೇಹ ಇಲ್ಲ. ಅವರು ಯಾರದ್ದೇ ಭಕ್ತಿ ಮಾಡುವುದಿಲ್ಲ.
ಉಳಿದಂತೆ ಯಾವ ದೇಹಧಾರಿ ಇದ್ದಾರೆ ಅವರೆಲ್ಲ ಭಕ್ತಿ ಮಾಡುತ್ತಾರೆ. ಏಕೆಂದರೆ ರಚನೆ ಅಲ್ಲವೇ? ರಚಯಿತ ಒಬ್ಬ ತಂದೆ ಆಗಿದ್ದಾರೆ. ಬಾಕಿ ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡಲಾಗುತ್ತದೆ, ಚಿತ್ರ ಇತ್ಯಾದಿ ಅದೆಲ್ಲ ರಚನೆ ಆಗಿದೆ. ಈ ವಿಚಾರಗಳನ್ನು ಪದೇ ಪದೇ ಮರೆತು ಹೋಗುತ್ತಾರೆ. ತಂದೆ ತಿಳಿಸುತ್ತಾರೆ, ತಂದೆಯ ಹೊರತಾಗಿಯಂತೂ ನಿಮಗೆ ಅಪರಿಮಿತದ ಆಸ್ತಿ ಸಿಗಲು ಸಾಧ್ಯವಿಲ್ಲ. ನಿಮಗೆ ವೈಕುಂಠದ ಚಕ್ರಾಧಿಪತ್ಯವೇ ಸಿಗುತ್ತದೆ. 5000 ವರ್ಷದ ಮೊದಲು ಭಾರತದಲ್ಲಿ ಇವರುಗಳ ರಾಜ್ಯ ಇತ್ತು. 2500 ವರ್ಷ ಸೂರ್ಯವಂಶಿ ಚಂದ್ರವಂಶಿಯರ ರಾಜ್ಯ ನಡೆಯಿತು. ಇದು ನಿನ್ನೆಯ ಮಾತಾಗಿದೆ ಎಂಬುದನ್ನು ನೀವು ಮಕ್ಕಳೇ ತಿಳಿದಿದ್ದೀರಿ. ತಂದೆಯ ಹೊರತಾಗಿ ಬೇರೆ ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಆ ತಂದೆನೇ ಪತಿತ ಪಾವನ ಆಗಿದ್ದಾರೆ. ತಿಳಿಸಿಕೊಡುವುದಕ್ಕೆ ಬಹಳ ಶ್ರಮ ಹಿಡಿಸುತ್ತದೆ. ಸ್ವಯಂ ತಂದೆ ಹೇಳುತ್ತಾರೆ, ಕೋಟಿಗಳಲ್ಲಿ ಕೆಲವರು ಅರ್ಥ ಮಾಡಿಕೊಳ್ಳುತ್ತಾರೆ. ಈ ಚಕ್ರವನ್ನು ಸಹ ತಿಳಿಸಿಕೊಡಲಾಗಿದೆ. ಈ ಜ್ಞಾನ ಇಡೀ ಜಗತ್ತಿಗಾಗಿ ಇದೆ. ಏಣಿ ಚಿತ್ರ ಬಹಳ ಚೆನ್ನಾಗಿದೆ. ಆದರೂ ಕೆಲವರು ಗುರುಗುರು ಎನ್ನುತ್ತಾರೆ. ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ, ವಿವಾಹಕ್ಕಾಗಿ ಯಾರು ಹಾಲ್ ಕಟ್ಟುತ್ತಾರೆ ಅವರುಗಳಿಗೂ ತಿಳಿಸಿಕೊಟ್ಟು ದೃಷ್ಟಿ ಕೊಡಿ. ಮುಂದೆ ಸಾಗುತ್ತಾ ಎಲ್ಲರಿಗೂ ಈ ವಿಚಾರಗಳು ಇಷ್ಟವಾಗುತ್ತದೆ. ನೀವು ಮಕ್ಕಳು ತಿಳಿಸಿಕೊಡಬೇಕು. ಬಾಬಾರವರಂತೂ ಯಾರ ಬಳಿ ಹೋಗುವುದಿಲ್ಲ. ಭಗವಾನ್ ವಾಚ, ಯಾರು ಪೂಜಾರಿಯಾಗಿದ್ದಾರೆ ಅವರನ್ನು ಎಂದಿಗೂ ಪೂಜ್ಯ ಎನ್ನಲು ಸಾಧ್ಯವಿಲ್ಲ. ಕಲಿಯುಗದಲ್ಲಿ ಯಾರೊಬ್ಬರು ಪವಿತ್ರ ಆಗಲು ಸಾಧ್ಯವಿಲ್ಲ. ಪೂಜ್ಯ ದೇವತಾ ಧರ್ಮದ ಸ್ಥಾಪನೆಯನ್ನು ಸಹ ಎಲ್ಲರಿಗಿಂತ ಉತ್ತಮಾತಿ ಉತ್ತಮ ಯಾರು ಪೂಜ್ಯರಿದ್ದರೋ ಅವರೇ ಮಾಡುತ್ತಾರೆ. ಅರ್ಧ ಕಲ್ಪ ಪೂಜ್ಯ, ಅನಂತರ ಅರ್ಧ ಕಲ್ಪ ಪೂಜಾರಿಯಾಗುತ್ತಾರೆ. ಈ ಬಾಬಾರವರು ಸಾಕಷ್ಟು ಗುರು ಮಾಡಿಕೊಂಡಿದ್ದರು. ಗುರು ಮಾಡಿಕೊಳ್ಳುವುದಂತೂ ಭಕ್ತಿ ಮಾರ್ಗದ್ದಾಗಿತ್ತೆಂದು ಈಗ ತಿಳಿಯುತ್ತಾರೆ. ಈಗ ಸದ್ಗುರು ಸಿಕ್ಕಿದ್ದಾರೆ. ಅವರು ಪೂಜ್ಯ ಮಾಡುತ್ತಾರೆ. ಕೇವಲ ಒಬ್ಬರನ್ನು ಅಲ್ಲ, ಎಲ್ಲರನ್ನೂ ಮಾಡುತ್ತಾರೆ. ಆತ್ಮಗಳೆಲ್ಲ ಪೂಜ್ಯ ಸತೋಪ್ರಧಾನ ಆಗುತ್ತಾರೆ. ಈಗಂತೂ ತಮೋಪ್ರಧಾನ ಪೂಜಾರಿಯಾಗಿದ್ದಾರೆ. ಇದು ತಿಳಿದುಕೊಳ್ಳಬೇಕಾದ ಜ್ಞಾನದ ಅಂಶಗಳಾಗಿವೆ. ಬಾಬಾ ಹೇಳುತ್ತಾರೆ, ಕಲಿಯುಗದಲ್ಲಿ ಒಬ್ಬರೂ ಸಹ ಪವಿತ್ರ ಪೂಜ್ಯ ಇರಲು ಸಾಧ್ಯವಿಲ್ಲ. ಎಲ್ಲರೂ ವಿಕಾರದಿಂದ ಜನ್ಮ ತೆಗೆದುಕೊಳ್ಳುತ್ತಾರೆ. ರಾವಣ ರಾಜ್ಯ ಆಗಿದೆ. ಈ ಲಕ್ಷ್ಮೀನಾರಾಯಣ ಸಹ ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ. ಆದರೆ ಅವರು ಇರುವುದೇ ಪೂಜ್ಯ, ಏಕೆಂದರೆ ಅಲ್ಲಿ ರಾವಣನೇ ಇಲ್ಲ. ಶಬ್ದವನ್ನು ಹೇಳುತ್ತಾರೆ, ಆದರೆ ರಾಮರಾಜ್ಯ ಯಾವಾಗ ಮತ್ತು ರಾವಣ ರಾಜ್ಯ ಯಾವಾಗ ಇರುತ್ತದೆ ಇದೇನೂ ಗೊತ್ತಿಲ್ಲ.
ಈ ಸಮಯದಲ್ಲಿ ನೋಡಿ ಎಷ್ಟೊಂದು ಸಭೆಗಳಿವೆ. ಇವರ ಸಭೆ, ಅವರ ಸಭೆ. ಯಾರಿಂದಲಾದರೂ ಏನೋ ಸಿಕ್ಕಿದರೆ ಒಬ್ಬರದನ್ನು ಬಿಟ್ಟು ಮತ್ತೊಬ್ಬರ ಕಡೆಗೆ ಹೊರಟು ಹೋಗುತ್ತಾರೆ. ನೀವು ಈ ಸಮಯದಲ್ಲಿ ಚಿನ್ನದ ಬುದ್ಧಿ ಆಗುತ್ತಿದ್ದೀರಿ. ನಂತರ ಅವರಲ್ಲಿಯೂ ಕೆಲವರು 20% ಆಗಿದ್ದಾರೆ, ಕೆಲವರು 50% ಆಗಿದ್ದಾರೆ. ತಂದೆ ತಿಳಿಸಿದ್ದಾರೆ, ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಈಗ ಮೇಲಿಂದ ಉಳಿದುಕೊಂಡಿರುವ ಆತ್ಮಗಳು ಬರುತ್ತಿದ್ದಾರೆ. ಸರ್ಕಸ್ನಲ್ಲಿ ಕೆಲವರು ಒಳ್ಳೊಳ್ಳೆಯ ಆಕ್ಟರ್ಸ್ ಸಹ ಇರುತ್ತಾರೆ. ಅಂದ ಹಾಗೆ ಕೆಲವು ಸಾಮಾನ್ಯವಾಗಿರುವವರು ಇರುತ್ತಾರೆ. ಇದು ಅಪರಿಮಿತದ ವಿಚಾರ ಆಗಿದೆ. ಮಕ್ಕಳಿಗೆ ಎಷ್ಟೊಂದು ಒಳ್ಳೆಯ ರೀತಿ ತಿಳಿಸಿಕೊಡಲಾಗಿದೆ. ಇಲ್ಲಿ ನೀವು ಮಕ್ಕಳು ರಿಫ್ರೆಶ್ ಆಗಲು ಬರುತ್ತೀರಿ, ಗಾಳಿ ಸೇವನೆಗಾಗಿ ಅಲ್ಲ. ಕೆಲವರು ಕಲ್ಲು ಬುದ್ಧಿಯವರನ್ನು ಕರೆತರುತ್ತಾರೆ. ಆಗ ಅವರು ಪ್ರಾಪಂಚಿಕ ವೈಬ್ರೇಷನ್ಸ್ನಲ್ಲಿರುತ್ತಾರೆ. ಈಗ ನೀವು ಮಕ್ಕಳು ತಂದೆಯ ಶ್ರೀಮತದಂತೆ ಮಾಯೆಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಿ. ಪದೇ ಪದೇ ಮಾಯೆ ನಿಮ್ಮ ಬುದ್ಧಿಯನ್ನು ಓಡಿಸಿಬಿಡುತ್ತದೆ. ಇಲ್ಲಂತೂ ಬಾಬಾ ಆಕರ್ಷಣೆ ಮಾಡುತ್ತಾರೆ. ಬಾಬಾ ಎಂದಿಗೂ ಯಾವುದೇ ಉಲ್ಟ ಮಾತನಾಡುವುದಿಲ್ಲ. ತಂದೆಯಂತೂ ಸತ್ಯ ಆಗಿದ್ದಾರಲ್ಲವೇ? ನೀವು ಇಲ್ಲಿ ಸತ್ಯನ ಸಂಘದಲ್ಲಿ ಕುಳಿತಿದ್ದೀರಿ, ಬೇರೆಯವರೆಲ್ಲ ಅಸತ್ಯ ಸಂಘದಲ್ಲಿದ್ದಾರೆ. ಅದಕ್ಕೆ ಸತ್ಸಂಗ ಎನ್ನುವುದು ಸಹ ದೊಡ್ಡ ತಪ್ಪಾಗಿದೆ. ನೀವು ತಿಳಿದಿದ್ದೀರಿ, ಒಬ್ಬರೇ ತಂದೆ ಸತ್ಯ ಆಗಿದ್ದಾರೆ. ಮನುಷ್ಯ ಸತ್ ಪರಮಾತ್ಮನ ಪೂಜೆ ಮಾಡುತ್ತಾನೆ, ಆದರೆ ನಾವು ಯಾರ ಪೂಜೆ ಮಾಡುತ್ತೇವೆ ಇದು ಗೊತ್ತಿಲ್ಲ. ಅಂದ ಮೇಲೆ ಅವರಿಗೆ ಅಂಧಶ್ರದ್ಧೆ ಎನ್ನಬೇಕು. ನೋಡಿ, ಆಗಾ ಖಾನ್ಗೆ ಎಷ್ಟೊಂದು ಅನುಯಾಯಿ ಇದ್ದಾರೆ. ಅವರು ಎಲ್ಲಿಯಾದರೂ ಹೋದರೆ ಅವರಿಗೆ ಒಳ್ಳೆಯ ಪ್ರಶಸ್ತಿ ಸಿಗುತ್ತದೆ. ವಜ್ರಗಳಲ್ಲಿ ತುಲಾಭಾರ ಮಾಡುತ್ತಾರೆ. ಇಲ್ಲದೆ ಹೋದರೆ ವಜ್ರಗಳಲ್ಲಿ ಎಂದಿಗೂ ತುಲಾಭಾರ ಮಾಡಲು ಸಾಧ್ಯವಿಲ್ಲ. ಸತ್ಯುಗದಲ್ಲಿ ವಜ್ರ ವೈಡೂರ್ಯ ಅಂತೂ ನಿಮಗೆ ಕಲ್ಲಿನಂತೆ ಇರುತ್ತದೆ. ಅದನ್ನು ಮನೆಗಳಲ್ಲಿ ಉಪಯೋಗಿಸುತ್ತಾರೆ. ಇಲ್ಲಿ ವಜ್ರಗಳನ್ನು ದಾನ ಕೊಡುವುದಕ್ಕೆ ಯಾರ ಬಳಿ ಆ ರೀತಿ ಇಲ್ಲ. ಮನುಷ್ಯರ ಬಳಿ ಬಹಳ ಹಣ ಇದೆ, ಆದ್ದರಿಂದ ದಾನ ಮಾಡುತ್ತಾರೆ. ಆದರೆ ಅವರು ಪಾಪಾತ್ಮಗಳಿಗೆ ದಾನ ಮಾಡುವ ಕಾರಣ ದಾನ ಕೊಡುವವರ ಮೇಲೂ ಪಾಪ ಏರುತ್ತದೆ. ಅಜಮಿಲನಂತೆ ಪಾಪಾತ್ಮರಾಗಿದ್ದಾರೆ. ಇಲ್ಲಿ ಭಗವಂತ ಕುಳಿತು ತಿಳಿಸುತ್ತಾರೆ, ಮನುಷ್ಯನಲ್ಲ. ಆದ್ದರಿಂದ ಬಾಬಾರವರು ಹೇಳಿದ್ದರು, ನಿಮ್ಮದೇನು ಚಿತ್ರ ಇದೆ ಅದರಲ್ಲಿ ಯಾವಾಗಲೂ ಭಗವಾನ್ ವಾಚ ಎಂದು ಬರೆಯಲಾಗಿದೆ. ಯಾವಾಗಲೂ ತ್ರಿಮೂರ್ತಿ ಶಿವ ಭಗವಾನ್ ವಾಚ ಎಂದೇ ಬರೆಯಿರಿ. ಕೇವಲ ಭಗವಂತ ಎನ್ನುವುದರಿಂದ ಮನುಷ್ಯ ತಬ್ಬಿಬ್ಬಾಗುತ್ತಾನೆ. ಭಗವಂತನಂತೂ ನಿರಾಕಾರ ಆಗಿದ್ದಾರೆ. ಆದ್ದರಿಂದ ತ್ರಿಮೂರ್ತಿ ಎಂಬುದನ್ನು ಅವಶ್ಯವಾಗಿ ಬರೆಯಬೇಕು. ಅದರಲ್ಲಿ ಕೇವಲ ಶಿವಬಾಬಾ ಇಲ್ಲ.
ಬ್ರಹ್ಮ, ವಿಷ್ಣು, ಶಂಕರ ಮೂರೂ ಹೆಸರಿದೆ. ಬ್ರಹ್ಮ ದೇವತಾಯ ನಮಃ, ನಂತರ ಅವರಿಗೆ ಗುರು ಎಂದೂ ಹೇಳುತ್ತಾರೆ. ಶಿವ ಶಂಕರ ಒಂದೇ ಎಂದು ಬಿಡುತ್ತಾರೆ. ಈಗ ಶಂಕರ ಹೇಗೆ ಜ್ಞಾನ ಕೊಡಬೇಕು? ಅಮರ ಕಥೆನೂ ಇದೆ. ನೀವೆಲ್ಲ ಪಾರ್ವತಿಯರಾಗಿದ್ದೀರಿ. ತಂದೆ ನೀವೆಲ್ಲ ಮಕ್ಕಳಿಗೆ ಆತ್ಮನೆಂದು ತಿಳಿದು ಜ್ಞಾನ ಕೊಡುತ್ತಾರೆ. ಭಕ್ತಿಯ ಫಲವನ್ನು ಭಗವಂತನೇ ಕೊಡುತ್ತಾನೆ. ಒಬ್ಬ ಶಿವಬಾಬಾ ಇದ್ದಾರೆ, ಈಶ್ವರ, ಭಗವಂತ ಇತ್ಯಾದಿ ಯಾರೂ ಇಲ್ಲ. ಶಿವಬಾಬಾ ಎಂಬ ಶಬ್ದ ಬಹಳ ಮಧುರವಾಗಿದೆ. ತಂದೆ ಸ್ವಯಂ ಹೇಳುತ್ತಾರೆ, ಮಧುರ ಮಕ್ಕಳೇ ಅಂದ ಮೇಲೆ ತಂದೆ ಆದರಲ್ಲವೇ? ತಂದೆ ತಿಳಿಸುತ್ತಾರೆ, ಆತ್ಮಗಳಲ್ಲಿಯೇ ಸಂಸ್ಕಾರ ತುಂಬಿಸಲಾಗುತ್ತದೆ. ಆತ್ಮ ನಿರ್ಲೇಪ ಅಲ್ಲ. ನಿರ್ಲೇಪ ಆಗುತ್ತದೆಂದರೆ ಪತಿತ ಏಕೆ ಆಗುತ್ತದೆ? ಖಂಡಿತ ಲೇಪ ಛೇಪ ಹತ್ತುತ್ತದೆ, ಆದ್ದರಿಂದ ತಾನೇ ಪತಿತ ಆಗುತ್ತದೆ. ಭ್ರಷ್ಟಾಚಾರಿ ಎಂದು ಹೇಳುತ್ತಾರೆ. ದೇವತೆಗಳು ಶ್ರೇಷ್ಠಾಚಾರಿಯಾಗಿದ್ದಾರೆ. ಅವರುಗಳ ಮಹಿಮೆಯನ್ನು ಹಾಡುತ್ತಾರೆ. ತಾವು ಸರ್ವಗುಣ ಸಂಪನ್ನ ಆಗಿದ್ದೀರಿ, ನಾವು ನೀಚ ಪಾಪಿಯಾಗಿದ್ದೇವೆ. ಆದ್ದರಿಂದ ತನ್ನನ್ನು ದೇವತೆ ಎನ್ನಲು ಸಾಧ್ಯವಿಲ್ಲ. ಈಗ ತಂದೆ ಮನುಷ್ಯರನ್ನು ದೇವತೆ ಮಾಡುತ್ತಾರೆ. ಗುರುನಾನಕ್ರವರ ಗ್ರಂಥದಲ್ಲಿ ಮಹಿಮೆ ಇದೆ. ಸಿಖ್ ಜನರು ಸತ್ ಶ್ರೀ ಅಕಾಲ್, ಯಾರು ಅಕಾಲ ಮೂರ್ತಿಯಾಗಿದ್ದಾರೆ ಅವರೇ ಸತ್ಯ ಸದ್ಗುರು ಆಗಿದ್ದಾರೆ. ಅಂದ ಮೇಲೆ ಅವರೊಬ್ಬರನ್ನೇ ಒಪ್ಪಿಕೊಳ್ಳಬೇಕೆಂದು ಹೇಳುತ್ತಾರೆ. ಹೇಳುವುದು ಒಂದು, ಮಾಡುವುದು ಮತ್ತೊಂದು. ಅರ್ಥವನ್ನೇನೂ ತಿಳಿದಿಲ್ಲ. ಈಗ ತಂದೆ ಯಾರು ಸದ್ಗುರು ಆಗಿದ್ದಾರೆ, ಅಕಾಲ ಆಗಿದ್ದಾರೆ, ಸ್ವಯಂ ಅವರು ಕುಳಿತು ತಿಳಿಸುತ್ತಾರೆ. ನಿಮ್ಮಲ್ಲಿಯೂ ಸಹ ಕ್ರಮಾನುಸಾರವಾಗಿದ್ದಾರೆ. ಸನ್ಮುಖದಲ್ಲಿ ಕುಳಿತುಕೊಂಡಿದ್ದರೂ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಕೆಲವರು ಇಲ್ಲಿಂದ ಹೊರಗೆ ಹೋದರೆ ಸಮಾಪ್ತಿ. ಬಾಬಾ ನಿಷೇಧಪಡಿಸುತ್ತಾರೆ, ಮಕ್ಕಳೇ, ಎಂದಿಗೂ ಪ್ರಾಪಂಚಿಕ ಇಲ್ಲ ಸಲ್ಲದ ಮಾತುಗಳನ್ನು ಕೇಳಬೇಡಿ. ಕೆಲವರಂತೂ ಬಹಳ ಖುಷಿಯಿಂದ ಅಂತಹ ಮಾತುಗಳನ್ನು ಕೇಳುತ್ತಾರೆ ಮತ್ತು ತಿಳಿಸುತ್ತಾರೆ. ಬಾಬಾನ ಮಹಾವಾಕ್ಯವನ್ನು ಮರೆತು ಹೋಗುತ್ತಾರೆ. ವಾಸ್ತವದಲ್ಲಿ ಯಾರು ಒಳ್ಳೆಯ ಮಕ್ಕಳಿದ್ದಾರೆ ಅವರು ತನ್ನ ಸರ್ವಿಸ್ನ ಕರ್ತವ್ಯ ನಿರ್ವಹಿಸಿ ತನ್ನ ಮಸ್ತಿಯಲ್ಲಿರುತ್ತಾರೆ. ಬಾಬಾರವರು ತಿಳಿಸಿದ್ದಾರೆ, ಶ್ರೀಕೃಷ್ಣ ಹಾಗೂ ಕ್ರಿಶ್ಚಿಯನ್ರದ್ದು ಬಹಳ ಒಳ್ಳೆಯ ಸಂಬಂಧ ಇದೆ. ಶ್ರೀಕೃಷ್ಣನ ರಾಜ್ಯ ಇರುತ್ತದಲ್ಲವೇ? ನಂತರದಲ್ಲಿ ಲಕ್ಷ್ಮೀನಾರಾಯಣ ಎಂಬ ಹೆಸರು ಬರುತ್ತದೆ. ವೈಕುಂಠ ಎನ್ನುವುದರಿಂದ ತಕ್ಷಣ ಶ್ರೀಕೃಷ್ಣ ನೆನಪಿಗೆ ಬರುತ್ತಾನೆ. ಲಕ್ಷ್ಮೀನಾರಾಯಣರು ನೆನಪಿಗೆ ಬರುವುದಿಲ್ಲ.
ಏಕೆಂದರೆ ಶ್ರೀಕೃಷ್ಣ ಚಿಕ್ಕ ಮಗುವಾಗಿದ್ದಾನೆ. ಚಿಕ್ಕ ಮಕ್ಕಳು ಪವಿತ್ರವಾಗಿರುತ್ತಾರೆ. ನೀವು ಇದನ್ನೂ ಸಹ ಸಾಕ್ಷಾತ್ಕಾರ ಮಾಡಿದ್ದೀರಿ. ಮಗು ಹೇಗೆ ಜನ್ಮ ತೆಗೆದುಕೊಳ್ಳುತ್ತದೆ? ನರ್ಸ್ ನಿಂತಿರುತ್ತಾಳೆ, ತಕ್ಷಣ ಎತ್ತಿಕೊಂಡು ಸಂಭಾಲನೆ ಮಾಡುತ್ತಾಳೆ. ಬಾಲ್ಯತನ, ಯುವ, ವೃದ್ಧ ಬೇರೆ ಬೇರೆ ಪಾತ್ರ ಅಭಿನಯಿಸುತ್ತದೆ. ಏನಾಗಿದೆಯೋ ಅದು ಡ್ರಾಮಾ. ಅದರಲ್ಲಿ ಯಾವುದೇ ಸಂಕಲ್ಪ ನಡೆಯುವುದಿಲ್ಲ. ಇದಂತೂ ಡ್ರಾಮಾ ಮಾಡಲ್ಪಟ್ಟಿದೆ ಅಲ್ಲವೇ? ಡ್ರಾಮಾದ ಯೋಜನೆಗನುಸಾರ ನಾವೂ ಸಹ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ಮಾಯೆಯದ್ದು ಪ್ರವೇಶತೆ ಆಗುತ್ತದೆ ಹಾಗೂ ತಂದೆಯ ಪ್ರವೇಶತೆಯೂ ಆಗುತ್ತದೆ. ಕೆಲವರು ತಂದೆಯ ಮತದಂತೆ ನಡೆಯುತ್ತಾರೆ, ಕೆಲವರು ರಾವಣನ ಮತದಂತೆ. ರಾವಣ ಎಂಬುವವನು ಯಾರು ಎಂದಾದರೂ ನೋಡಿದ್ದೀರೇನೋ? ಚಿತ್ರವನ್ನಷ್ಟೇ ನೋಡುತ್ತೀರಿ. ಶಿವಬಾಬನದ್ದಂತೂ ಈ ರೂಪ ಇದೆ. ರಾವಣನ ರೂಪವೇನು? ಐದು ವಿಕಾರಿ ರೂಪಭೂತ ಯಾವಾಗ ಬಂದು ಪ್ರವೇಶ ಮಾಡುತ್ತದೆ ಆಗ ರಾವಣ ಎನ್ನಲಾಗುತ್ತದೆ. ಇದು ಭೂತಗಳ ಪ್ರಪಂಚ, ಅಸುರರ ಪ್ರಪಂಚ. ನೀವು ತಿಳಿದಿದ್ದೀರಿ, ನಾವಾತ್ಮ ಈಗ ಸುಧಾರಣೆ ಆಗುತ್ತಿದ್ದೇವೆ. ಇಲ್ಲಂತೂ ಶರೀರನೂ ಆಸುರಿಯಾಗಿದೆ. ಆತ್ಮ ಸುಧಾರಣೆ ಆಗುತ್ತಾ ಆಗುತ್ತಾ ಪಾವನವಾಗುತ್ತದೆ. ನಂತರ ಈ ವಸ್ತ್ರವನ್ನು ತೆಗೆದುಬಿಡುತ್ತದೆ. ಪುನಃ ನಿಮಗೆ ಸತೋಪ್ರಧಾನ ಶರೀರ ಸಿಗುತ್ತದೆ, ಕಂಚನ ಕಾಯ ಸಿಗುತ್ತದೆ. ಅದುವೇ ಆತ್ಮ ಕಂಚನ ಆದಾಗ. ಚಿನ್ನ ಕಂಚನ ಆದರೆ ಒಡವೆಯೂ ಕಂಚನ ಆಗುತ್ತದೆ. ಚಿನ್ನದಲ್ಲಿ ಮಿಶ್ರಣ ಸೇರಿಸುತ್ತಾರೆ. ಆದಿ ಮಧ್ಯ ಅಂತ್ಯದ ಜ್ಞಾನ ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ತಿರುಗುತ್ತಲೇ ಇರುತ್ತದೆ. ಮನುಷ್ಯ ಏನನ್ನೂ ತಿಳಿದಿಲ್ಲ. ಹೇಳುತ್ತಾರೆ, ಋಷಿ ಮುನಿ ಎಲ್ಲರೂ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಹೋದರು. ನಾವು ಈ ಲಕ್ಷ್ಮೀನಾರಾಯಣನ ಬಗ್ಗೆ ಕೇಳಿದರೆ ಇವರನ್ನು ಗೊತ್ತಿಲ್ಲ ಗೊತ್ತಿಲ್ಲ ಎನ್ನುತ್ತಾರೆ. ಆದರೆ ಇವರ ಬಗ್ಗೆ ಕೇಳುವುದಕ್ಕೆ ಸಾಧ್ಯವಿಲ್ಲ. ಯಾರನ್ನು ಕೇಳಬೇಕು? ಗುರುಜನರನ್ನು ಕೇಳಬೇಕು. ನೀವು ಅವರ ಬಳಿ ಈ ಪ್ರಶ್ನೆ ಕೇಳಬಹುದು. ನೀವು ತಿಳಿಸಿಕೊಡಲು ಎಷ್ಟೊಂದು ತಲೆಕೆಡಿಸಿಕೊಳ್ಳುತ್ತೀರಿ. ಗಂಟಲು ಕೆಟ್ಟಿ ಹೋಗುತ್ತದೆ. ತಂದೆ ಅಂತೂ ಯಾವ ಮಕ್ಕಳು ಅರ್ಥ ಮಾಡಿಕೊಂಡಿದ್ದಾರೆ ಅವರೊಂದಿಗೆ ಮಾತನಾಡುತ್ತಾರೆ. ಉಳಿದಂತೆ ಬೇರೆಯವರ ಜೊತೆ ವ್ಯರ್ಥವಾಗಿ ಮಾತನಾಡಿ ಏನು ಪ್ರಯೋಜನ ಇದೆ? ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
1. ಸರ್ವಿಸ್ನ ಕರ್ತವ್ಯವನ್ನು ಪೂರ್ಣ ಮಾಡಿ ನಂತರ ತನ್ನ ಮಸ್ತಿಯಲ್ಲಿರಬೇಕು. ವ್ಯರ್ಥ ವಿಚಾರಗಳನ್ನು ಕೇಳಬಾರದು ಹಾಗೂ ಹೇಳಬಾರದು. ಒಬ್ಬ ತಂದೆಯ ಮಹಾವಾಕ್ಯವನ್ನೇ ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು, ಅವರನ್ನು ಮರೆಯಬಾರದು. 2. ಸದಾ ಖುಷಿಯಲ್ಲಿರಲು ರಚಯಿತ ಹಾಗೂ ರಚನೆಯ ಜ್ಞಾನ ಬುದ್ಧಿಯಲ್ಲಿ ತಿರುಗುತ್ತಿರಲಿ, ಅಂದರೆ ಅದರದ್ದೇ ಸ್ಮರಣೆ ನಡೆಯುತ್ತಿರಲಿ. ಯಾವುದೇ ಮಾತಿನಲ್ಲಿ ಸಂಕಲ್ಪ ನಡೆದಿರಲಿ. ಅದಕ್ಕಾಗಿ ಡ್ರಾಮಾವನ್ನು ಚೆನ್ನಾಗಿ ತಿಳಿದುಕೊಂಡು ಪಾತ್ರವನ್ನು ಅಭಿನಯಿಸಬೇಕು. ವರದಾನ: ನನ್ನತನವನ್ನು ಬಾಬಾನಲ್ಲಿ ಸಮಾವೇಶ ಮಾಡಿಕೊಳ್ಳುವಂತಹ ನಿರಂತರ ಯೋಗಿ ಸಹಜಯೋಗಿಯಾಗಿರಿ. ನನ್ನತನವನ್ನು ಬಾಬಾನಲ್ಲಿ ಸಮಾವೇಶ ಮಾಡಿಕೊಳ್ಳುವಂತಹ ನಿರಂತರ ಯೋಗಿ ಸಹಜಯೋಗಿಯಾಗಿರಿ. ಯಾವ ಮಕ್ಕಳದ್ದು ತಂದೆಯೊಂದಿಗೆ ಪ್ರತಿ ಶ್ವಾಸದಲ್ಲಿ ಪ್ರೀತಿ ಇದೆ, ಪ್ರತಿ ಶ್ವಾಸದಲ್ಲಿ ಬಾಬಾ ಬಾಬಾ ಎಂಬುದಿದೆ, ಅವರು ಯೋಗದ ಶ್ರಮ ಪಡಬೇಕಾಗುವುದಿಲ್ಲ. ನೆನಪಿನ ಪ್ರೂಫ್: ಎಂದಿಗೂ ಬಾಯಿಂದ ನಾನು ಎಂಬ ಶಬ್ದ ಹೊರಡಲು ಸಾಧ್ಯವಿಲ್ಲ. ಬಾಬಾ ಬಾಬಾ ಎಂಬುದೇ ಹೊರಬರುತ್ತದೆ. ನನ್ನತನ ಬಾಬಾನಲ್ಲಿ ಸಮಾವೇಶ ಆಗಲಿ. ಬಾಬಾ ಬ್ಯಾಕ್ಬೋನ್ ಆಗಿದ್ದಾರೆ. ಬಾಬಾರವರು ಮಾಡಿಸಿದರು. ಬಾಬಾ ಸದಾ ಜೊತೆಯಲ್ಲಿದ್ದಾರೆ. ನಿಮ್ಮ ಜೊತೆ ಇರುವುದು, ಊಟ ಮಾಡುವುದು, ನಡೆಯುವುದು, ತಿರುಗಾಡುವುದು ಇತ್ಯಾದಿ. ಇದು ಇಮರ್ಜ್ ರೂಪದ ಸ್ಮೃತಿಯಲ್ಲಿದ್ದಾಗ ಸಹಜಯೋಗಿ ಎನ್ನಬಹುದು. ಸ್ಲೋಗನ್: ನಾನು ನಾನು ಎಂದು ಹೇಳುವುದು ಅಂದರೆ ಮಾಯೆ ಎಂಬ ಬೆಕ್ಕನ್ನು ಆಹ್ವಾನ ಮಾಡುವುದು. ಬಾಬಾ ಬಾಬಾ ಎಂದು ಹೇಳಿದಾಗ ಮಾಯೆ ಓಡಿ ಹೋಗುತ್ತದೆ. ನಾನು ನಾನು ಎಂದು ಹೇಳುವುದು ಅಂದರೆ ಮಾಯೆ ಎಂಬ ಬೆಕ್ಕನ್ನು ಆಹ್ವಾನ ಮಾಡುವುದು. ಬಾಬಾ ಬಾಬಾ ಎಂದು ಹೇಳಿದಾಗ ಮಾಯೆ ಓಡಿ ಹೋಗುತ್ತದೆ.
ಓಂ ಶಾಂತಿ.